ಕ್ರಾಂತಿ ಬರೆಯುವ ಹೊತ್ತಲ್ಲೇ ಭಾರಿ ಹೊಡೆತ ಆಗ್ತಾ ಇದೆ. ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ನಲ್ಲಿ ದೊಡ್ಡ ಕ್ರಾಂತಿ ನಡೀತಾ ಇದೆ. UPI ವಹಿವಾಟಿನಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ, ವಿಶ್ವದಲ್ಲೇ ಅಗ್ರಸ್ಥಾನದಲ್ಲಿದೆ ಅಂತ ಹೇಳಿ IMF ಒಂದು ಕಡೆ ವರದಿಯನ್ನು ಕೊಡ್ತಾ ಇದೆ. UPI ವಹಿವಾಟು, ಡಿಜಿಟಲ್ ಎಕಾನಮಿ, ಡಿಜಿಟಲ್ ಪೇಮೆಂಟ್ ಇದೆಲ್ಲ ಇದೆಯಲ್ಲ, ಇದರಲ್ಲಿ ಭಾರತ ದೊಡ್ಡ ಕ್ರಾಂತಿ ಮಾಡ್ತಾ ಇದೆ ಅಂತ ಹೇಳಿ IMF ಒಂದು ಕಡೆ ವರದಿ ಕೊಡ್ತಾ ಇದೆ. ಪ್ರತಿ ತಿಂಗಳು 18 ಬಿಲಿಯನ್ಗಿಂತ ಹೆಚ್ಚು ವಹಿವಾಟು ನಡೆಯುತ್ತೆ. ಇದರಲ್ಲಿ ಜೂನ್ ತಿಂಗಳಲ್ಲಿ 24.03 ಲಕ್ಷ ಕೋಟಿ ವಹಿವಾಟು ಆಗಿದೆ. 24.03 ಲಕ್ಷ ಕೋಟಿಗಳಷ್ಟು ವಹಿವಾಟು ಬರೀ ಜೂನ್ ತಿಂಗಳಲ್ಲಾಗಿದೆ ಡಿಜಿಟಲ್ ಪೇಮೆಂಟ್ನ ಮೂಲಕವಾಗಿ ಅಂತ. ಕಳೆದ ವರ್ಷ 13.88 ಬಿಲಿಯನ್ ವಹಿವಾಟು ಆಗಿತ್ತು. ಜೂನ್ ತಿಂಗಳ ವೇಳೆಗೆ 24 ಲಕ್ಷ ಕೋಟಿಯಷ್ಟು ವಹಿವಾಟು ಭಾರತದಲ್ಲಾಗಿದೆ. ಕಳೆದ ವರ್ಷ 13.88 ಲಕ್ಷ ಕೋಟಿಗಳಷ್ಟು ವ್ಯವಹಾರ ಆಗಿತ್ತು. UPI ವಹಿವಾಟಲ್ಲಿ ಬೆಳವಣಿಗೆ ಆಗಿದೆ ಅಂತ ಹೇಳಿ IMF ಹೇಳ್ತಾ ಇದೆ.